ವೆಲ್ಡಿಂಗ್ ಸ್ಥಿತಿ. ವೆಲ್ಡಿಂಗ್ನಲ್ಲಿ ಎರಡು ಲೋಹಗಳನ್ನು ಒಟ್ಟಿಗೆ ಬೆಸುಗೆ ಮಾಡಲಾಗುತ್ತದೆ. ಇದರಲ್ಲಿ ಯಾವ ಲೋಹದ ಭಾಗವು ಮತ್ತೊಂದು ಲೋಹದೊಂದಿಗೆ ಬೆಸುಗೆ ಮಾಡಬೇಕೋ ಅದನ್ನು ಕರಗಿಸಲಾಗುತ್ತದೆ. ಇದನ್ನು ವೆಲ್ಡ್ ಪೂಲ್ ಎಂದು ಕರೆಯುತ್ತಾರೆ. ವೆಲ್ಡಿಂಗ್ನ ಸ್ಥಿತಿ ಅಥವಾ Welding Position ಸರಿಯಾಗಿಲ್ಲದಿದ್ದರೆ ವೆಲ್ಡ್ ಪೂಲ್ ಮೇಲೆ ಸರಿಯಾದ ನಿಯಂತ್ರಣವನ್ನು ಸಾಧಿಸಲಾಗುವುದಿಲ್ಲ. ಇದು ದುರ್ಬಲ ವೆಲ್ಡ್, ರಂಧ್ರಗಳು ಮತ್ತು ಅಸಮಾನ ಬೀಡ್ಗಳಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಬಲವಾದ, ಬಾಳಿಕೆ ಬರುವ ಮತ್ತು ದೋಷಮುಕ್ತ ಬೆಸುಗೆ ಹಾಕಲು ವೆಲ್ಡಿಂಗ್ ಸ್ಥಿತಿ ಬಹಳ ಮುಖ್ಯ. ಪ್ಲೇಟ್ ವೆಲ್ಡಿಂಗ್ ಅನ್ನು ಯಾವ ಸ್ಥಿತಿಗಳಲ್ಲಿ ಮಾಡಲಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಸಮತಟ್ಟಾದ ಸ್ಥಿತಿ ಅಥವಾ ಫ್ಲಾಟ್ ಪೊಸಿಷನ್. ಈ ಸ್ಥಿತಿಯಲ್ಲಿ ಲೋಹವನ್ನು ಕೆಳಕ್ಕೆ ಅಥವಾ ಸಮತಟ್ಟಾದ ಮೇಲ್ಮೈಯಲ್ಲಿ ಇರಿಸುವ ಮೂಲಕ ವೆಲ್ಡಿಂಗ್ ಮಾಡಲಾಗುತ್ತದೆ. ಇಂತಹ ಸ್ಥಿತಿಯಲ್ಲಿ ವೆಲ್ಡಿಂಗ್ ಅನ್ನು ಮೇಲಿನಿಂದ ಮಾಡಲಾಗುತ್ತದೆ. ಇದು ಬಹಳ ಸುಲಭ ಮತ್ತು ಸ್ಥಿರ ಸ್ಥಿತಿ ಎಂದು ಪರಿಗಣಿಸಲಾಗಿದೆ. ಕರಗಿದ ಲೋಹವು ಸ್ವಾಭಾವಿಕವಾಗಿ ಬೆಸುಗೆಯಲ್ಲಿ ತುಂಬುತ್ತದೆ. ಇದರಿಂದಾಗಿ ಬಲವಾದ ಮತ್ತು ಏಕರೂಪದ ವೆಲ್ಡ್ ಆಗುತ್ತದೆ. ಸಮತಲ ಸ್ಥಿತಿ ಅಥವಾ ಹಾರಿಜಾಂಟಲ್ ಪೊಸಿಷನ್. ಈ ಸ್ಥಾನದಲ್ಲಿ ಜಾಬ್ಗಳನ್ನು ಅವುಗಳ ಸಮತಟ್ಟಾದ ಮೇಲ್ಮೈಗಳು ನೇರವಾಗಿ ಮತ್ತು ಸಮತಲ ಜಂಟಿಯ ಮೇಲೆ ಬೆಸುಗೆ ಹಾಕುವ ರೀತಿಯಲ್ಲಿ ಇರಿಸಲಾಗುತ್ತದೆ. ಇದರಲ್ಲಿ ವೆಲ್ಡಿಂಗ್ ಬೀಡ್ನ ಸ್ಲೋಪ್ ಆಂಗಲ್ 10 ಡಿಗ್ರಿಗಳನ್ನು ಮೀರುವುದಿಲ್ಲ. ಲಂಬವಾದ ಸ್ಥಿತಿ ಅಥವಾ ವರ್ಟಿಕಲ್ ಪೊಸಿಷನ್. ಈ ಪರಿಸ್ಥಿತಿಯಲ್ಲಿ ಜಾಬ್ ಅನ್ನು ಲಂಬ ಸ್ಥಿತಿಯಲ್ಲಿ ಇರಿಸಲಾಗುತ್ತದೆ. ವೆಲ್ಡಿಂಗ್ ಸಮಯದಲ್ಲಿ ಕರಗಿದ ಲೋಹವನ್ನು ತ್ವರಿತವಾಗಿ ಕೂಡಿಕೊಳ್ಳಲು ವೇಗವಾಗಿ ಘನೀಕರಿಸುವ ಎಲೆಕ್ಟ್ರೋಡ್ಗಳನ್ನು ಬಳಸಲಾಗುತ್ತದೆ. ಈ ಎಲೆಕ್ಟ್ರೋಡ್ಗಳು ಗುರುತ್ವಾಕರ್ಷಣೆಯಿಂದ ಲೋಹವನ್ನು ಹರಿಯದಂತೆ ತಡೆಯುತ್ತವೆ ಮತ್ತು ವೆಲ್ಡಿಂಗ್ ಅನ್ನು ಸರಿಯಾಗಿ ಇರಿಸುತ್ತವೆ. ವರ್ಟಿಕಲ್ ಸ್ಥಿತಿಯಲ್ಲಿ ವೆಲ್ಡಿಂಗ್ ಅನ್ನು ಎರಡು ರೀತಿಯಲ್ಲಿ ಮಾಡಲಾಗುತ್ತದೆ. ವರ್ಟಿಕಲ್ ಡೌನ್ವರ್ಡ್ ಪೊಸಿಷನ್, ಇದರಲ್ಲಿ ತೆಳುವಾದ ಪ್ಲೇಟ್ಗಳನ್ನು ಮೇಲಿನಿಂದ ಕೆಳಕ್ಕೆ ವೆಲ್ಡ್ ಮಾಡಲಾಗುತ್ತದೆ. ವರ್ಟಿಕಲ್ ಅಪ್ವರ್ಡ್ ಪೊಸಿಷನ್, ಇದರಲ್ಲಿ ದಪ್ಪ ಪ್ಲೇಟ್ಗಳನ್ನು ಕೆಳಗಿನಿಂದ ಮೇಲಕ್ಕೆ ವೆಲ್ಡ್ ಮಾಡಲಾಗುತ್ತದೆ. ಇದನ್ನು ಅಪ್ವರ್ಡ್ ಪೊಸಿಷನ್ ಎಂದು ಕರೆಯುತ್ತಾರೆ. ಓವರ್ಹೆಡ್ ಪೊಸಿಷನ್, ಈ ಪರಿಸ್ಥಿತಿಯು ಅತ್ಯಂತ ಕಷ್ಟಕರವಾಗಿದೆ. ಇದರಲ್ಲಿ ವೆಲ್ಡಿಂಗ್ ಅನ್ನು ಓವರ್ಹೆಡ್ ಮೇಲೆ ಮಾಡಲಾಗುತ್ತದೆ. ಕರಗಿದ ಲೋಹವು ಬೀಳದಂತೆ ತಡೆಯಲು ನಿಖರವಾದ ನಿಯಂತ್ರಣ ಅಗತ್ಯ. ಈ ಸಂದರ್ಭದಲ್ಲಿ ವೇಗವಾಗಿ ಘನೀಕರಿಸುವ ಎಲೆಕ್ಟ್ರೋಡ್ಗಳನ್ನು ಬಳಸಲಾಗುತ್ತದೆ. ಈ ಸ್ಥಿತಿಗೆ ಹೆಚ್ಚಿನ ಕೌಶಲ್ಯಗಳು ಬೇಕಾಗುತ್ತವೆ.
ಮೇಲೆ ನೀಡಲಾದ ಪ್ಲೇಟ್ ಪೊಸಿಷನ್ಗಳನ್ನು ಸಂಕ್ಷಿಪ್ತವಾಗಿ 1G, 1F ಎಂದೂ ಸೂಚಿಸಲಾಗುತ್ತದೆ. ಇದರಲ್ಲಿ 1 ಪೊಸಿಷನ್ ಮತ್ತು G ಅಥವಾ F weld ಪ್ರಕಾರವನ್ನು ಸೂಚಿಸುತ್ತದೆ. ಪೊಸಿಷನ್ಗಾಗಿ 1ರಿಂದ 4 ಅಂಕೆಯವರೆಗೆ ಬಳಸಲಾಗುತ್ತದೆ. ವೆಲ್ಡ್ ಪ್ರಕಾರವನ್ನು ಸೂಚಿಸಲು G ಮತ್ತು F ಅನ್ನು ಬಳಸಲಾಗುತ್ತದೆ. G ಎಂದರೆ ಗ್ರೂವ್ ವೆಲ್ಡಿಂಗ್. ಇದರಲ್ಲಿ ಎರಡು ಪ್ಲೇಟ್ಗಳ ಒಂದೊಂದು ಅಂಚನ್ನು ಗ್ರೂವ್ ಮಾಡಲಾಗುತ್ತದೆ ಮತ್ತು ಅವುಗಳನ್ನು ಪರಸ್ಪರ ಎದುರಾಗಿ ಇರಿಸಿ 180 ಡಿಗ್ರಿ ಕೋನದಲ್ಲಿ ಬೆಸುಗೆ ಹಾಕಲಾಗುತ್ತದೆ. ಫಿಲೆಟ್ ವೆಲ್ಡಿಂಗ್ ಅನ್ನು ಸೂಚಿಸಲು F ಅನ್ನು ಬಳಸಲಾಗುತ್ತದೆ. ಫಿಲೆಟ್ ವೆಲ್ಡಿಂಗ್ ಅನ್ನು 90 ಡಿಗ್ರಿ ಕೋನದಲ್ಲಿ ಮಾಡಲಾಗುತ್ತದೆ. ಈ ರೀತಿಯ ಪ್ಲೇಟ್ ಪೊಸಿಷನ್ನ ಸಂಕ್ಷೇಪಣಗಳು 1G flat position, 2G horizontal position, 3G vertical position ಮತ್ತು 4G overhead position ಆಗುತ್ತದೆ. G ಬದಲಿಗೆ F ಅನ್ನು ಬಳಸುವ ಮೂಲಕ ಫಿಲೆಟ್ ವೆಲ್ಡಿಂಗ್ ಪೊಸಿಷನ್ಗಳಿಗೆ ನಾವು ಇದೇ ಸಂಕ್ಷೇಪಣಗಳನ್ನು ಬಳಸಬಹುದು. ಪೈಪ್ ವೆಲ್ಡಿಂಗ್ ಪೊಸಿಷನ್ಗಳು ಮತ್ತು ಪ್ರಕಾರಗಳನ್ನು ಸೂಚಿಸಲು ಸಹ ಈ ಸಂಕ್ಷೇಪಣಗಳನ್ನು ಬಳಸಲಾಗುತ್ತದೆ. ಬನ್ನಿ, ಈಗ ನಾವು ಪೈಪ್ ವೆಲ್ಡಿಂಗ್ನ ಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪೈಪ್ ವೆಲ್ಡಿಂಗ್ನ ಪೊಸಿಷನ್ಗಳ ಪ್ರಕಾರ 1G, 2G, 5G, 6G. 1G welding ಸ್ಥಿತಿ. 1G ಸ್ಥಿತಿಯಲ್ಲಿ ಪೈಪ್ ಅನ್ನು ಅಡ್ಡಲಾಗಿ ಇಡಲಾಗುತ್ತದೆ ಮತ್ತು ಇದನ್ನು ಅದರ ಆಕ್ಸಿಸ್ ಮೇಲೆ ತಿರುಗಿಸಲಾಗುತ್ತದೆ. ವೆಲ್ಡರ್ ಮೇಲಿನಿಂದ ವೆಲ್ಡಿಂಗ್ ಮಾಡುತ್ತಾನೆ. ಇದು ಸರಳವಾದ ಮತ್ತು ಅತ್ಯಂತ ಸಾಮಾನ್ಯವಾದ ಸ್ಥಾನವಾಗಿದೆ. ಇದನ್ನು ಹಾರಿಜಾಂಟಲ್ ರೋಲ್ಡ್ ಪೊಸಿಷನ್ ಎಂದು ಕರೆಯುತ್ತಾರೆ. 1G pipe ವೆಲ್ಡಿಂಗ್ನಲ್ಲಿ 1 ಎಂದರೆ ಹಾರಿಜಾಂಟಲ್ ರೋಲ್ಡ್ ಪೊಸಿಷನ್ ಮತ್ತು G ಎಂದರೆ ಗ್ರೂವ್ ವೆಲ್ಡಿಂಗ್. 2G welding ಸ್ಥಿತಿ. 2G ಸ್ಥಾನದಲ್ಲಿ ಪೈಪ್ ಅನ್ನು ನೇರವಾಗಿ ಇರಿಸಲಾಗುತ್ತದೆ. ವೆಲ್ಡಿಂಗ್ ಅನ್ನು ಪೈಪ್ನ ಬದಿಯಲ್ಲಿರುವ ಸೈಡ್ ಜಾಯಿಂಟ್ನಲ್ಲಿ ಮಾಡಲಾಗುತ್ತದೆ. ಪೈಪ್ ಸ್ಥಿರವಾಗಿರಬಹುದು ಅಥವಾ ಸ್ವಲ್ಪ ತಿರುಗಿಸಬಹುದು. ಈ ಪರಿಸ್ಥಿತಿಯು 1Gಗಿಂತ ಹೆಚ್ಚು ಸವಾಲಿನದ್ದಾಗಿದೆ. 2G pipe ವೆಲ್ಡಿಂಗ್ನಲ್ಲಿ 2 ಎಂದರೆ ವರ್ಟಿಕಲ್ ಪೊಸಿಷನ್ ಮತ್ತು G ಎಂದರೆ ಗ್ರೂವ್ ವೆಲ್ಡಿಂಗ್. 5G welding ಸ್ಥಿತಿ. 5G ಸ್ಥಾನದಲ್ಲಿ ಪೈಪ್ ಸಮತಲ ಸ್ಥಾನದಲ್ಲಿ ಸ್ಥಿರವಾಗಿರುತ್ತದೆ ಮತ್ತು ಅದನ್ನು ತಿರುಗಿಸಲು ಸಾಧ್ಯವಿಲ್ಲ. ವೆಲ್ಡರ್ ಪೈಪ್ನ ಸುತ್ತಲೂ ಚಲಿಸುವ ಮೂಲಕ ವೆಲ್ಡಿಂಗ್ ಮಾಡುತ್ತಾನೆ. ಇದಕ್ಕೆ ಫ್ಲಾಟ್, ವರ್ಟಿಕಲ್ ಮತ್ತು ಓವರ್ಹೆಡ್ ವೆಲ್ಡಿಂಗ್ ಕೌಶಲ್ಯಗಳು ಬೇಕಾಗುತ್ತವೆ. 5G pipe ವೆಲ್ಡಿಂಗ್ನಲ್ಲಿ 5 ಎಂದರೆ ಹಾರಿಜಾಂಟಲ್ ಪೊಸಿಷನ್ ಮತ್ತು G ಎಂದರೆ ಗ್ರೂವ್ ವೆಲ್ಡಿಂಗ್. 6G welding ಸ್ಥಿತಿ.
6G ಸ್ಥಿತಿಯನ್ನು ಅತ್ಯಂತ ಉನ್ನತ ಎಂದು ಪರಿಗಣಿಸಲಾಗಿದೆ. ಪೈಪ್ ಅನ್ನು 45 ಡಿಗ್ರಿ ಕೋನದಲ್ಲಿ ಸ್ಥಿರವಾಗಿ ಇರಿಸಲಾಗುತ್ತದೆ ಮತ್ತು ತಿರುಗಿಸಲು ಸಾಧ್ಯವಿಲ್ಲ. ವೆಲ್ಡರ್ ಎಲ್ಲಾ ಸ್ಥಿತಿಗಳಲ್ಲಿಯೂ ವೆಲ್ಡಿಂಗ್ ಅನ್ನು ಮಾಡಬೇಕು. ಇದು ಅವನ ಬಹುಮುಖ ಕ್ಷಮತೆ ಮತ್ತು ನಿಖರತೆಯನ್ನು ಪರೀಕ್ಷಿಸುತ್ತದೆ. 6G ಸ್ಥಿತಿಯಲ್ಲಿ ನುರಿತ ವೆಲ್ಡರ್ ಈ ಎಲ್ಲಾ ಇತರ ಸ್ಥಿತಿಗಳಲ್ಲಿಯೂ ವೆಲ್ಡಿಂಗ್ ಮಾಡಲು ಅರ್ಹರಾಗಿರುತ್ತಾರೆ. 6G pipe ವೆಲ್ಡಿಂಗ್ನಲ್ಲಿ 6 ಎಂದರೆ 45 plus or minus 5 degree position ಮತ್ತು G ಎಂದರೆ ಗ್ರೂವ್ ವೆಲ್ಡಿಂಗ್. ವೆಲ್ಡಿಂಗ್ನ ಗುಣಮಟ್ಟ ಮತ್ತು ಬಲವು ವೆಲ್ಡಿಂಗ್ನ ಸ್ಥಿತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ವೆಲ್ಡಿಂಗ್ ಸ್ಥಿತಿ ಫ್ಲಾಟ್, ಅಡ್ಡ, ಲಂಬ ಅಥವಾ ಓವರ್ಹೆಡ್ ಯಾವುದೇ ಆಗಿರಲಿ, ತನ್ನದೇ ಆದ ರೀತಿಯಲ್ಲಿ ಮುಖ್ಯವಾಗಿದೆ ಮತ್ತು ಸರಿಯಾದ ಕೌಶಲ್ಯಗಳ ಅಗತ್ಯವಿರುತ್ತದೆ. ಆದ್ದರಿಂದ ವೆಲ್ಡಿಂಗ್ ಮಾಡುವಾಗ ಸರಿಯಾದ ಸ್ಥಿತಿಯನ್ನು ಅಳವಡಿಸಿಕೊಳ್ಳುವುದು ನುರಿತ ವೆಲ್ಡರ್ನ ಒಂದು ಗುರುತಾಗಿದೆ. ಈಗ ಹೇಳಿ, 1G, 2G, 3G, 4G, 1F, 2F, 3F, 4F ವೆಲ್ಡಿಂಗ್ನ ಯಾವ ಪ್ರಕಾರ ಮತ್ತು ಪೊಸಿಷನ್ ಅನ್ನು ಪ್ರತಿನಿಧಿಸುತ್ತದೆ?